ರೋಡ್ ಮೇಲೆ ಬಿಯರ್ ಬಾಟ್ಲಿ ಇಟ್ಟೋಗಿ.
ನೋಡಿ, ಬಿ ಇಟ್ಟೋಗಿರೋದು ಎಂಥ ದುಷ್ಟರು ಇರ್ಬೋದು.
ಹಾ,
ಹಾಂ, ಹೇಳ್ಬೇಡಿ. ಲಾರಿ ಡ್ರೈವರ್ಗಳದ್ದು ಇಲ್ಲಿ ನೋಡಿ, ಎಲ್ಲ ಹಂಗೆ ವೇಸ್ಟ್ ಮಾಡಿ ಇಟ್ಟೋಗಿರೋ.
ಅದೇನ
ನಾವು ಅದಕ್ಕೆ ಹೇಳೋದು ಸರ್, ನಮ್ಮ ಜನರಿಗೆ ತಿರ್ಸ್ಯಾರು ಇಡಬೇಕು. ಒಂದು ವೇಳೆ ಏನಾದರೂ ಆಕ್ಸಿಡೆಂಟ್ ಆದರೆ ಹೆಂಗೆ ಕ್ಲೈಮ್ ಮಾಡ್ಕೊತಾರೆ? ತಿರ್ಸಿ ನಿಲ್ಸಕ್ಕೆ ಬರುತ್ತಾ ಗಾಡಿನ?
ಬರೋದು.
ಹಾಂ,
ಓ ನೀರು ಅಣ್ಣ, ಇದೊಂದು ಫೋಟೋ ತೆಗೀರಿ. ಒಳ್ಳೆ ಬಾಟ್ಲಿ ತೆಗಿ. ಮೊಬೈಲ್
ಹೌದಾ?
ಹಾ ಇನ್ನು
ನೋಡಿ ಸರ್, ಇದು ನೋಡಿ, ಬಾಟ್ಲಿ ಇಲ್ಲೇ ಎಷ್ಟು ಹೋಗಿದ್ದಾರೆ. ಹಾಂ, ರಮೇಶ್ ಸರ್ ಹೇಳಿ ನೀವು ನೋಡಿ ನಿಮ್ಮೂರ್ದು ಕತೆ. ಹಾಂ
ರೋಡ್ ಮೇಲೆ ಬಿಯರ್ ಬಾಟ್ಲಿ ಇಟ್ಟೋಗಿ.
ನೋಡಿ, ಬಿ ಇಟ್ಟೋಗಿರೋದು ಎಂಥ ದುಷ್ಟರು ಇರ್ಬೋದು ನೋಡಿ.
ಹಾ,
ಹಾಂ
ಫಾಲ್ಸಿಗೆ ಎಷ್ಟೆಲ್ಲ ಸಾವಿರಾರು ಜನ ಬರ್ತಾರೆ.
ಹಾಂ,
ಇದು ನೋಡಿದ್ರೆ ಈ ರೀತಿ ಬಾಟ್ಲಿ ಇಟ್ಟು ಅದೊಂದು ಸೈಡಿಗೆ ಇಟ್ಟು ಅಲ್ಲಿ ನಡ್ಕೊ ಹೋಗೋರು ಇರ್ತಾರೆ.
ನಡ್ಕೊ ಹೋಗ್ತಾರೆ. ಒಂದು ವೇಳೆ
ಆದ್ರೂ ತೆಗೆದು ಹಾಕ್ಬೇಕನ್ನೋದಿಲ್ಲ. ಮೂರು ಗಾಡಿ ಹೋಯ್ತು ಈಗ.
ಚೆನ್ನಾಗಿ ಹೊಡಿತಾರೆ. ಟೈ ಟೈರಿಗೆ ಅದು ಸಿಕ್ಕಿದ್ರು ಅಲ್ಲೆಲ್ಲ ಅಲ್ಗಾಗ್ತಿತ್ತು.
ಹಾ ಹೌದು, ಯಾರಿಗಾರ ಕಾಲು ವಾಟರ್ ನೀರು ನೋಡಿ ಎಷ್ಟು ಹನಿ ಇದೆ.
ಹಾಂ ಹಾಂ ಹ್ಞೂ
ಆದ್ರೆ ಇವರು ಇದ್ರ ಒಡೆದಾಕಿದ ಕಾಲಿಗೆ ಯಾರಿಗಾರು ಬರೀ ಕಾಲಲ್ಲಿ ಇಳ್ಕೊ ಬರ್ತಾರೆ. ಯಾರಿಗಾರು ಹೆಟ್ಟಿ ಏನಾರು ಒಂದು ಸುಮ್ಮನೆ ಇವ್ರು ಕುಡಿಯೋದಿದ್ರೆ ಚಟ ಇದ್ರೆ ಎಲ್ಲ ಕುಡ್ಕೊಂಡು ಇದ್ರೆ ಸಾಯ್ಬೇಕು.
ಹ್ಞೂ ಸಾಯ್ಬೇಕು. ಇಲ್ಲಿ ಸುಮ್ಮನೆ ಬಂದು ಇಲ್ಲಿ ಜನರು.
ಒಳ್ಳೆ ಪರಿಸರ ಎಲ್ಲ ಹಾಳು ಮಾಡೋದು ಬೇಡ ಇತ್ತು ಇವರು.
ಹ್ಞೂ ಹ್ಞೂ ಈ ಕಾರಣಕ್ಕಾಗೆ ಬಂದ್ ಮಾಡಬೇಕು ಅನ್ಸುತ್ತೆ.
ಹಾ
ಪಾಪ ಜನ್ ಜನರು ನೋಡ್ ನೋಡ್ಲಿ ಅಂತ ನಾವು ಅನ್ಕೊಳೋದು.
ಹೌದು, ಖಂಡಿತ ಹೌದು ಅನ್ಕೊಳೋದು.
ಹಾಂ
ಇವ್ರು ನೋಡಿದ್ರೆ ಕುಡ್ದು ಹಮ್ಲಲ್ಲಿ ಮಜಾ ತಗೊಳಕ್ಕೋಸ್ಕರ ಇದು ಮಾಡ್ತಾವ್ರ ನಾವು.
ಹ್ಞೂ ನೋಡಿ, ನಮ್ಮ ಸ್ಥಳೀಯರಾದ ರಮೇಶ್ ಸರ್ ಹೊಸನಗರದವ್ರೆ, ಪಾಪ ಅವ್ರಿಗೆ ಎಷ್ಟು ಬೇಜಾರಾಗಲ್ಲ ಇದು. ಹಾಂ, ನಾವು ಅಟ್ಲೀಸ್ಟು ಜನ ನೋಡ್ಲಿ ಅನ್ಕೊಂತೀವಿ ಏನು ಸರ್, ಬಟ್ ನೋಡೋ ಇದು ರೀತಿ ಹಿಂಗಿದೆ.
ಖಂಡಿತ ಹೌದು.
ಹ್ಞೂ ಹ್ಞೂ
ರೀತಿ ಅಂದ್ರೆ ನೋಡಿದ್ರಲ್ಲ ಈಗ ಎಷ್ಟು ಜನ ಎಷ್ಟು ಫ್ಯಾಮಿಲಿ ಬರ್ತಾ ಇದಾರೆ ಅವ್ರ ಎದುರುಗಡೆ ಇದು ನಮ್ಮ ಊರಿನ ಮರ್ಯಾದೆನೂ ಹಾಳು.
ಹ್ಞೂ ಅಲ್ವಾ?
ಖಂಡಿತ ಹೌದು.
ಹೌದು
ಎಷ್ಟು ಜನ ಎಷ್ಟು ವೆಹಿಕಲ್ಸ್ ಬರ್ತಿದೆ ನೋಡಿ.
ಹೌದೌದು.
ಹಾಗೆ.
ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಹುಲಿಕಲ್ ಘಾಟಿಯಲ್ಲಿ ಈ ಥರ ಮಳೆಗಾಲದಲ್ಲಿ ಸುಂದರವಾದಂತಹ ಜಲಧಾರೆಗಳು ಸೃಷ್ಟಿಯಾಗ್ತವೆ.
ಇದು ರಸ್ತೆಗೆ ಚಾಚಿಕೊಂಡಿರುವಂಥ ಒಂದು ಇನ್ನೊಂದು ಜಲಧಾರೆ. ಇದರ ಮುಂದೆ ಒಂದು Balebare falls ಅಂತ ಸಿಗುತ್ತೆ. ಅದು ಎಲ್ಲ ಸಾಕಷ್ಟು ಜನ ನೀವು ನೋಡಿರ್ತೀರ. ಈ ಭಾಗ ವನ್ಯಜೀವಿ ವಲಯ ಸಿದ್ದಾಪುರ ವಿಭಾಗಕ್ಕೆ ಬರುತ್ತೆ. ಇದು ನಿಷೇಧಿತ ಪ್ರದೇಶವೇ, ಅಂದರೆ ಫೋಟೋ ಅಥವಾ ನಿಲ್ಲೋದು ಆ ಥರದೆಲ್ಲ ರಿಸ್ಟ್ರಿಕ್ಷನ್ ಇದೆ. ಆದರೂ ಕೂಡ ಪ್ರವಾಸಿಗರಿಗೆ ಯಾವತ್ತೂ ಕೂಡ ಯಾರು ತಡೆ ಮಾಡೋದಿಲ್ಲ. ಇದು ಮಲೆನಾಡಿನಲ್ಲಿ ಮಳೆಗಾಲ ಯಾರ್ದು ಈ ಜಾಗ ಅಲ್ಲ, ಜನರಿಗೆ ಸೇರಿರೋದು. ಅವ್ರು ಆರಾಮಾಗಿ ನೋಡ್ಕೊಂಡು ಹೋಗೋದು, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಆದರೆ ಇಲ್ಲಿ ಬರುವಂಥ ಪ್ರವಾಸಿಗರಿಗೆ ಸ್ವಲ್ಪನೂ ಸೂಕ್ಷ್ಮ ಇರೋದಿಲ್ಲ, ಸ್ವಲ್ಪ ನಮ್ಮ ಪರಿಸರದ ಕಾಳಜಿ ಅಂತೂ ಮೊದಲೇ ಇರೋದಿಲ್ಲ. ಈಗಂತೂ ಲಿಕ್ಕರ್ ಬಾಟಲ್ಗಳನ್ನು ಎಲ್ಲಿ ಬೇಕಲ್ಲ ಬಿಸಾಡ್ತಾರೆ. ಆಮೇಲೆ ಆ ಡ್ರೈವರ್ಗಳು ಇಲ್ಲಿ ನಿಲ್ಲಿಸಿ ವೆಹಿಕಲ್ಗಳನ್ನು ಆ ಬಟ್ಟೆ ಎಲ್ಲ ತೆಗೆದು ಇನ್ನರ್ ವೇರ್ಸು ಎಲ್ಲ ತೆಗೆದು ಅಲ್ಲೆಲ್ಲ ಹಾಕ್ತಾ ಇರ್ತಾರೆ. ಆ ಲಿಕ್ಕರ್ ಪಾಕೆಟ್ಗಳಂತೂ ಅಯ್ಯೋ ಎಷ್ಟು ರಾಶಿ ರಾಶಿ ಬಿದ್ದಿರುತ್ತೆ. ಈ ಥರ ವೆಹಿಕಲ್ಗಳನ್ನು ನಿಲ್ಲಿಸೋದು ಕೂಡ ಸ್ವಲ್ಪ ಸಮಸ್ಯೆ ಇದೆ. ಈ ಥರ ಉಲ್ಲಂಘನೆ ಆಗ್ತಾ ಹೋದಾಗ ಏನಾಗುತ್ತೆ ಅಂದರೆ ಅರಣ್ಯ ಕಾನೂನುಗಳನ್ನು ಇಲಾಖೆ ಹೇರುತ್ತೆ. ಆವಾಗ ನೀವೊಂದು ಫೋಟೋ ತೆಗೆಯೋಕ್ಕೂ ಕೂಡ ಇಲ್ಲಿ ಪರ್ಮಿಷನ್ ಸಿಗೋದಿಲ್ಲ.
ಅವಕ್ಕೆ ಏನಾದ್ರು ಕಾಯಿಲೆ ಏನಾದ್ರು ಈಗ ಅಥವಾ ಹೊಟ್ಟೆ ನೋವು ಮತ್ತೊಂದೇನೋ ಬಂದಾಗ ಇಂತಿದ್ದಂತದನ್ನ ಅವು ಬಂದು ತಿಂದ್ಕೊಂಡು ಹೋಗ್ತದೆ.
ಹಾಂ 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 ಬಾಡಿ ಮೇಂಟೈನ್ ಮಾಡೋದು ಅದು.
ಹುಲಿಕಲ್ ಘಾಟಿಯ ತುಂಬೆಲ್ಲ ಈ ಥರ ಜಲ, ನೀವು ಚಾರ್ಮಾಡಿ ಘಾಟಿ ಎಲ್ಲ ಈ ಘಾಟ್ ಸೆಕ್ಷನಲ್ಲಿ ಎಲ್ಲದೂ ಕೂಡ ಈ ಥರ ಚೆನ್ನಾಗೇ ಕಾಣುತ್ತೆ. ಆದರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ನೋಡಿ, ಇದು Balebare falls ಅಂತ. ಇದು ಮೇಲ್ಗಡೆಯಿಂದ ಬರುವಂಥ ನೀರು. ಅದು ಈ ಘಾಟಿಯ ಸೆಕ್ಷನ್ ಇನ್ ಕರ್ವ್ಸ್ ಇದೆಯಲ್ಲ, ಕರ್ವ್ಸ್ ಇಂದ ಆಚೆ ಕೆಳಗಡೆ ಹೋಗ್ತಾ ಹೋಗುತ್ತೆ. ಇಲ್ಲಿ ಒಂದು ಕಡೆ ಮಾತ್ರ ಒಂದು ಅದ್ಭುತವಾಗಿ ಜಲಪಾತದ ತರ ಕಾಣುತ್ತೆ. ಒಟ್ಟಿನಲ್ಲಿ ರೂಢಿಯಲ್ಲಿ ಹುಲಿಕಲ್ ಘಾಟಿ ಫಾಲ್ಸು ಅಥವಾ ಬಾಳೆಬರೆ ಈ ಥರ ಎಲ್ಲ ಕರಿತಾ ಇರ್ತಾರೆ. ಇಲ್ಲೊಂದು ಬೋರ್ಡ್ ಕೂಡ ಹಾಕಿದ್ದಾರೆ, ಇಲ್ಲಿ ಸ್ವಲ್ಪ ಹುಚ್ಚಾಟಗಳನ್ನ ಆಡಬೇಡಿ ಅಂತ. ಏನ್ ಮಾಡಕ್ ಬರುತ್ತೆ ಈ ತರ ಮಾಡೋದು, ಆಮೇಲೆ ಬಂದ್ ಮಾಡ್ಕೊಳ್ಳೋದು.
ಹೆಂಗ್ ಹೊಡಿತಾರಲ್ಲ, ಸಖತ್ ಎಕ್ಸ್ಪರ್ಟ್ ಅವರು. ಮತ್ ನಿಮ್ ನೀವೆಲ್ಲ ಕಂಡ್ರೆ ನಿಮಗೊಂದು ಹಾಯ್ ಹೇಳ್ತಿದ್ದಲ್ಲ ಡ್ರೈವರ್.
ಅರಣ್ಯ ಅಧಿಕಾರಿಗಳು ಇಲ್ಲೊಂದು ಎಚ್ಚರಿಕೆ ಸಂದೇಶವನ್ನ ನೀಡಿದ್ದಾರೆ. ಆದ್ರೆ ಹೀಗೆ ಹುಚ್ಚಾಟ ಮಾಡಿದ್ರೆ ಇದನ್ನ ಬಂದ್ ಮಾಡ್ತೀವಿ ಅಂತೇಳಿ ಒಂದು ಹಾಕ್ಬೇಕಿತ್ತೇನೋ, ಆಗ ಜನರಿಗೆ ಅರ್ಥ ಆಗ್ತಿತ್ತು. ಸ್ವಲ್ಪ ದೊಡ್ಡದಾಗಿ ಹಾಕ್ಬೇಕಿತ್ತು.